ನಮಸ್ತೆ, ಇವತ್ತು ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ ಬೆಳಿಗ್ಗೆನೆ ನಾನು ಫಿಶ್ ನ ತರಿಸಿದ್ದೆ. ಸೊ ಅದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ನಾನು 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಅಚ್ಕಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಇವು ಮೂರು ಸೇಮ್ ಒಂದೇ ಕ್ವಾಂಟಿಟಿಲಿ ಹಾಕೊಂಡಿದ್ದೀನಿ. ಇನ್ನ ಕಸ್ತೂರಿ ಮೇಥಿ ಹಾಗೇನೆ ಪೆಪ್ಪರ್ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ. ಆಮೇಲೆ ನಿಂಬೆಹಣ್ಣನ್ನ ಹಾಕಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ನಾವು ಅದನ್ನ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ಮಸಾಲೆ ಪೇಸ್ಟ್ ನಾನು ಏನ್ ರೆಡಿ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ನಾನು ಫಿಶ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಂತಾ ಇದ್ದೀನಿ. ಸೊ ಎಲ್ಲ ಅಪ್ಲೈ ಮಾಡಾದ್ಮೇಲೆ ಸುಮಾರು ಒಂದು ಅರ್ಧ ಗಂಟೆ ನಾನು ಇದನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಇವಾಗ ನಾನು ಒಂದು ಫ್ರೈಯಿಂಗ್ ಪ್ಯಾನ್ಗೆ ಎಣ್ಣೆ ಹಾಕೊಂಡು ಒಂದೊಂದೇ ಸ್ಲೈಸ್ ಫಿಶ್ ಏನಿತ್ತು ಅದಕ್ಕೆ ಹಾಕ್ತಿದ್ದೀನಿ. ಸೊ ಇದನ್ನ ನಾವೊಂದು ಮೀಡಿಯಂ ಫ್ಲೇಮ್ ಇಟ್ಕೊಂಡು ಎರಡೂ ಸೈಡ್ ನೀಟಾಗಿ ನಾವ್ ಇದನ್ನ ಫ್ರೈ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಸಾಲೆ ಪದಾರ್ಥಗಳನ್ನೆಲ್ಲ ತಿಂದಿದೀವಿ ಅಂದ್ರೆ ನಮ್ಗೆ ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್, ಎದೆ ಉರಿ, ಅಸಿಡಿಟಿ, ಅಜೀರ್ಣತೆ ಅನ್ನೋದು ಆಗ್ತಾ ಇರತ್ತೆ. ಬಟ್ ನನ್ಗೆ ಆ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಾನು ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿ ಅಮೃತ್ ನೋನಿ ಅವರ ಗ್ಯಾಸ್ಟ್ರೈನ್ ನ ತಗೊಂತಾ ಇದ್ದೀನಿ. ನಿಮ್ಗೂ ಒಂದ್ ವೇಳೆ ಆತರ ಪ್ರಾಬ್ಲಮ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಫೋನ್ ಮಾಡಿ ಡಾಕ್ಟರ್ ಕನ್ಸಲ್ಟೇಷನ್ ಪಡೆದು ನೀವು ಇದನ್ನ ತಗೊಬಹುದು. ಲಾಸ್ಟ್ ಅಲ್ಲಿ ಸ್ವಲ್ಪ ಕರಿಬೇವು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದೀವಿ ಅಂದ್ರೆ ಇದು ರೆಡಿ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ರಸಂನ ಮಾಡ್ಕೊಂಡಿದ್ದೆ. ಇನ್ನ ನಮ್ ಪಾವನಿ ಫಿಶ್ ತಿನ್ನಕ್ಕೆ ಸ್ವಲ್ಪ ಹೆದರ್ತಾಳೆ, ಮುಳ್ಳಿರತ್ತೆ ಅಂತೇಳಿ, ಹಂಗಾಗಿ ನಾನೇ ತಿನ್ನಿಸ್ತೀನಿ. ಬಟ್ ತುಂಬಾನೇ ಟೇಸ್ಟಿಯಾಗಿ ಆಗಿತ್ತು, ಅವಳಿಗೂ ತುಂಬಾನೇ ಇಷ್ಟ ಆಯ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.